ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಬೆಳಗ್ಗೆನೆ ಎದ್ದು ಖಾಲಿ ಹೊಟ್ಟೆಗೆ ಈ ತರ ಏನಾದ್ರೂ ಒಂದು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಕೆಮ್ಮಾಗ್ಲಿ, ಕಫ ಆಗ್ಲಿ, ನೆಗಡಿ ಆಗ್ಲಿ, ಜ್ವರ ಆಗ್ಲಿ ಏನೂ ಬರಲ್ಲ. ನಮ್ಮ ಹೊಟ್ಟೆ ಕ್ಲೀನ್ ಆಗಿದ್ರೆ, ಒಳಗಡೆ ಏನಾದ್ರು ಇನ್ಫೆಕ್ಷನ್ ಆದ್ರೆ ಮಾತ್ರ ಎಲ್ಲ ಬರೋದು. ಸೊ ಮಾರ್ನಿಂಗ್ ಟೈಮು ಈ ತರ ಏನಾದ್ರೂ ಒಂದು ಖಾಲಿ ಹೊಟ್ಟೆಲಿ ಬರೀ ಶುಂಠಿನೇ ಕುದಿಸ್ಕೊಂಡು ಕುಡಿಯೋದಾಗ್ಲಿ, ಪುದೀನ ಕುದಿಸ್ಕೊಂಡು ಕುಡಿಯೋದಾಗ್ಲಿ, ಅಥವಾ ಚಕ್ಕೆನೆ ಕುದಿಸ್ಕೊಂಡು ಕುಡಿಯೋದಾಗ್ಲಿ, ಅಥವಾ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಂಡು ಕುಡಿಯೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಮತ್ತೆ ಬೇಗ ಕಫ ಆಗ್ಲಿ ಅಥವಾ ಕೆಮ್ಮು ನೆಗಡಿ ಆಗ್ಲಿ ಏನು ಬೇಗ ಆವರ್ಸ್ಕೊಡಲ್ಲ, ಅಂದ್ರೆ ನಮ್ಗೆ ಬರಲ್ಲ. ಸೊ ಮಾರ್ನಿಂಗ್ ಟೈಮ್ ಖಾಲಿ ಹೊಟ್ಟೆಲಿ ಈ ತರ. ಇವಾಗ ನಾನು ಶುಂಠಿ, ಚಕ್ಕೆ, ಕಾಳುಮೆಣಸು, ಏಲಕ್ಕಿ, ಪುದೀನ ಮತ್ತೆ ಕರಿಬೇವು ಇಷ್ಟನ್ನ ಹಾಕಿ ಕುದಿಸಿ ಕುಡಿತಾ ಇದ್ದೀನಿ. ಇದ್ರ ಜೊತೆಗೆ ನಿಂಬೆಹಣ್ಣು ಒಂದ್ ಎರಡು ಡ್ರಾಪ್ ನಿಂಬೆಹಣ್ಣು ರಸನೂ ಕೂಡ ಹಾಕೊಬೋದು. ಚೆನ್ನಾಗಿರುತ್ತೆ. ಮತ್ತೇನು ಅಷ್ಟೇನೋ ಕಸಿ ಕಸಿ ಅನ್ಸಲ್ಲ, ನಾರ್ಮಲ್ ಆಗೇ ಇರುತ್ತೆ. ಫ್ಲೇವರ್ ಶುಂಠಿ ಫ್ಲೇವರ್ ಇರುತ್ತೆ ಅಷ್ಟೇ, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಆಪಲ್ ಲಂಚ್ ಬಾಕ್ಸ್ ಹಾಕ್ತಾ ಇರೋದ್ರಿಂದ ಲಂಚ್ ಬಾಕ್ಸ್ ಕಪ್ಪಾಗ್ಬಿಡುತ್ತೆ ಆಪಲ್ ಜಾಸ್ತಿ ಟೈಮ್ ಇದ್ರೆ. ಈ ತರ ಓಪನ್ ಮಾಡಿ ಉಪ್ಪಲ್ಲಿ ಒಂದ್ ಐದು ನಿಮಿಷ ನೆನೆಸಿ ಹಾಕೋದ್ರಿಂದ ಆಪಲ್ ಕಪ್ಪಾಗಲ್ಲ. ಸೊ ನಾವು ಕಟ್ ಮಾಡಿ ಒಂದ್ ಎರಡ್ ನಿಮಿಷಕ್ಕೇನೆ ಒಂದ್ ಫೈವ್ ಮಿನಿಟ್ಸ್ಗೆ ಆಪಲ್ ಕಪ್ಪಾಗುತ್ತಲ್ಲ, ಈ ತರ ಉಪ್ಪಲ್ಲಿ ಒಂದ್ ಐದ್ ನಿಮಿಷನೋ ಇಲ್ಲಾಂದ್ರೆ ಒಂದ್ ಮೂರ್ ನಿಮಿಷನೋ ನೆನೆಸಿ ಹಾಕಿ ಆಪಲ್ ಕಟ್ ಕಪ್ಪಾಗಲ್ಲ. ಹಾಗೆ ಒಂದ್ ಲಂಚ್ ಬಾಕ್ಸ್ ಹಾಕೋತಾರೆ ಅದನ್ನ ನಾನು ಸಿಪ್ಪೆ ಎಲ್ಲ ತೆಗ್ದು ಆದಷ್ಟು ಮಕ್ಳಿಗೆ ಕೊಡೋದಾದ್ರೆ ಸಿಪ್ಪೆ ತೆಗ್ದು ಕೊಡಿ. ಲಂಚ್ ಬಾಕ್ಸ್ಗೆನೆ ನೈಟು ಕಡಲೆ ಬೀಜ ಮತ್ತೆ ಬಾದಾಮಿನ ನೆನೆಸಿ ಇಟ್ಟಿದ್ದೆ. ದಿನ ಈ ತರ ಒಂದೆರಡರಿಂದ ಮೂರು ಇಲ್ಲಾಂದ್ರೆ ಐದು ಬಾದಾಮಿ ಕಡಲೆ ಬೀಜನ ಕೊಡ್ತಾ ಬಂದ್ರೆ ಮಕ್ಳಿಗೆ ಬ್ರೈನು ಫಾಸ್ಟ್ ಆಗುತ್ತೆ, ಚುರುಕಿರುತ್ತೆ. ಮತ್ತೆ ಮೆಮೊರಿ ತುಂಬಾ ಮಕ್ಳಿಗೆ ಓದಿದ್ರೆ ನೆನಪಲ್ಲಿ ಇಟ್ಕೊಳಕ್ ಆಗಲ್ಲ, ಆ ತರ ಎಲ್ಲ ಇರುತ್ತಲ್ಲ. ಸೊ ದಿನ ಒಂದ್ ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ಕೊಡ್ತಾ ಬನ್ನಿ, ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಎವ್ರಿ ಡೇ ಒಂದ್ ಟೂ ಇಂದ ತ್ರೀ ಅಥವಾ ಫೈವ್ ಬಾದಾಮಿನ ನೈಟು ನೆನೆಸಿ ಬೆಳಿಗ್ಗೆ ಟೈಮು ಈ ತರ ಸಿಪ್ಪೆ ತೆಗ್ದು ಖಾಲಿ ಹೊಟ್ಟೆಲೆ ಕೊಡೋದ್ರಿಂದ ಮಕ್ಕಳು ಫಾಸ್ಟ್ ಆಗ್ತಾರೆ. ಮತ್ತೆ ನಮಗೂ ನಾವು ಕೂಡ ತಿನ್ಬೋದು. ಕೂದ್ಲಿಗೆಲ್ಲ ತುಂಬಾನೇ ಒಳ್ಳೇದು, ಸ್ಕಿನ್ಗೆಲ್ಲ ಒಳ್ಳೇದು, ಸ್ಕಿನ್ ಕೂಡ ಗ್ಲೋ ಬರುತ್ತೆ. ಸೊ ಮಕ್ಳಿಗೆ ಲಂಚ್ ಬಾಕ್ಸ್ಗಾದ್ರೂ ಸರಿ, ಇಲ್ಲಾಂದ್ರೆ ಮಾರ್ನಿಂಗು ಟಿಫನ್ಗಾದ್ರೂ ಸರಿ ಈ ತರ ಎವ್ರಿ ಡೇ ಕೊಡಿ. ನಾನು ಇಲ್ಲಿ ಒಂದ್ ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ತಾ ಇದ್ದೇನೆ. ಅಂದ್ರೆ ಲಂಚ್ ಬಾಕ್ಸ್ ಅಂದ್ರೆ ಅಲ್ಲೇ ಸ್ಕೂಲಲ್ಲಿ ಊಟ ಕೊಡೋದ್ರಿಂದ ಮಾರ್ನಿಂಗ್ ಅವ್ನು ಹೋಗ್ತಾ ತಿನ್ಕೊಂಡು ಹೋಗೋದಿಕ್ಕೆ ಬಸ್ಸಲ್ಲಿ ಇಲ್ಲಿ ಆ್ಯಪಲ್ಲು ಮತ್ತೆ ಪೀನಟ್ಟು ಮತ್ತೆ ಆಲ್ಮಂಡ್ಸ್, ಬಾದಾಮಿ, ಕಡಲೆ ಬೀಜ, ಸೇಬುನ ಕೊಡ್ತಾ ಇದ್ದೀನಿ. ಈ ತರ ಒಂದ್ ಹಣ್ಣು ಈ ತರ ಕೊಡೋದ್ರಿಂದ ಮಕ್ಕಳು ಕೂಡ ಮಾರ್ನಿಂಗ್ ಟಿಫನ್ ಅವನು ಅಲ್ಲಿ ಸ್ಕೂಲಲ್ಲಿ ಮಾಡಲ್ಲ, ಇದನ್ನೇ ತಿಂತಾನೆ. ಹೆವಿನೂ ಕೂಡ ಅನ್ಸಲ್ಲ, ಲೈಟ್ ಆಗಿರುತ್ತೆ. ಮತ್ತೆ ಅವ್ರಿಗೆ ಸ್ಕೂಲಲ್ಲಿ ನಿದ್ದೆ ಬರೋದಾಗ್ಲಿ ಆ ತರ ಏನೂ ಅನ್ಸಲ್ಲ. ಮಾರ್ನಿಂಗು ಟಿಫನ್ ಯಾವತ್ತು ಲೈಟ್ ಆಗಿರ್ಬೇಕು, ಅವಾಗ ಚುರುಕಾಗಿರ್ತವೆ ಮಕ್ಕಳು. ಮಾರ್ನಿಂಗ್ಗೆ ಹೆವಿ ತಿನ್ಬಾರ್ದು, ಅದಕ್ಕೋಸ್ಕರ ನಾನು ಈ ತರ ಹಣ್ಣು ಮತ್ತೆ ಈ ತರ ಡ್ರೈ ಫ್ರೂಟ್ಸ್ ಏನಾರೇ ಹಾಕಿ ಕಳ್ಸೋದು. ಇಲ್ಲಿ ನಾನು Ragi dosa ಮಾಡಿದೆ ಮಾರ್ನಿಂಗ್ ಟಿಫನ್ಗೆ ಅಂತೇಳಿ. ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೇದು. ನೀವು ಇದನ್ನ ರಾಗಿ ದೋಸೆನಾದ್ರೂ ಮಾಡ್ಕೊಬೋದು ಅಥವಾ ರಾಗಿ ಇಡ್ಲಿನಾದ್ರೂ ಮಾಡ್ಕೊಬೋದು. ಆ ಮಾಮೂಲಿ ನಾವು ದೋಸೆಗೆ ಏನೇನ್ ಹಾಕ್ತಿವಿ, ಅಕ್ಕಿ ಬದಲು ರಾಗಿ ಹಾಕೋದಷ್ಟೇನೆ. ರಾಗಿನ ನೀಟಾಗಿ ವಾಶ್ ಮಾಡಿ ಆಮೇಲೆ ಅದು ಕ್ಲೀನ್ ಆಗಿರ್ಬೇಕು. ರಾಗಿ ಕೆಲವೊಂದ್ ಟೈಮು ಕಲ್ಕಲ್ಲಿರುತ್ತೆ. ಸೊ ನೀಟಾಗಿ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಒಂದ್ ಐದಾರು ಸಲ ವಾಶ್ ಮಾಡಿ ಅದನ್ನ ನೆನೆಸಿ ಇಡ್ಬೇಕು. ಅಕ್ಕಿ ಬದಲು ರಾಗಿ. ಮಾಮೂಲಿ ನಾವ್ ಏನೇನ್ ಹಾಕ್ತಿವಿ ದೋಸೆಗೆ, ಕಡಲೆಬೇಳೆ, ಉದ್ದಿನ ಬೇಳೆ, ಅವಲಕ್ಕಿ ಮತ್ತೆ ಮೆಂತ್ಯ ಮತ್ತೆ ಸ್ವಲ್ಪ ಬೇಳೆ, ಆ ತೊಗರಿಬೇಳೆ ಇಷ್ಟನ್ನ ನೆನೆಸಿ ಇಟ್ಕೊಬೇಕು. ಮತ್ತೆ ರಾಗಿನೂ ಕೂಡ ನೆನೆಸಿ ನೈಟೇ ರುಬ್ಬಿ ಇಟ್ರೆ ಬೆಳಿಗ್ಗೆಗೆ ಈ ತರ ಉಬ್ಬಿರುತ್ತೆ. ಸೊ ಇದಕ್ಕೆ ಉಪ್ಪನ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೀರು ಇಲ್ಲಿ ಎಷ್ಟು ಬೇಕು ಅಷ್ಟನ್ನ ಹಾಕೊಬೇಕು. ದೋಸೆ ಅದಕ್ಕೆ ಇರ್ಬೇಕಿದು. ಇದನ್ನ ಇಡ್ಲಿ ಕೂಡ ಮಾಡ್ಕೊಬೋದು, ಇಡ್ಲಿನೂ ಚೆನ್ನಾಗಿರುತ್ತೆ. ಇವಾಗ ಅದನ್ನ ಅದಕ್ಕೆ ನಾನು ಇಲ್ಲಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು Heere Kai chutney. ಹೀರೆಕಾಯಿನ ನಾನು ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇನೆ. ಅದ್ರ ಮೇಲ್ ಸಿಪ್ಪೆ ಎಲ್ಲ ನಾನು ತೆಗ್ದಿಲ್ಲ, ಹಾಗೇನೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. Heere Kai chutney ದೋಸೆಗಂತೂ, ಅದು Ragi dosa ರಾಗಿ ರೊಟ್ಟಿಗಂತೂ ಸೂಪರ್ ಆಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರೋದು ಒಂದು ಹೀರೆಕಾಯಿ, ಅರ್ಧ ಈರುಳ್ಳಿ, ಮೂರರಿಂದ ನಾಲ್ಕು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಖಾರ ನೋಡಿ ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ, ಕಾಯಿ, ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು ಮತ್ತೆ ಕರಿಬೇವು ಇಷ್ಟನ್ನ ಹಾಕೊಂಡು ಸ್ವಲ್ಪ ಜೀರಿಗೆ ಇಷ್ಟನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಳ್ಳೋದಂದ್ರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೆ ಅಷ್ಟೇನೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದನ್ನ ಉಪ್ಪು ಹಾಕಿ ಸ್ವಲ್ಪ ನೀರ್ ಹಾಕಿ ರುಬ್ಕೊಬೇಕು. ಈ ಚಟ್ನಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ, Ragi dosa, ರಾಗಿ ಇಡ್ಲಿ, ರಾಗಿ ಐಟಮ್ ಏನೇನ್ ಮಾಡ್ತೀವಿ ಅದಕ್ಕೆಲ್ಲ ಇದು ಕಾಂಬಿನೇಷನ್ ಸೂಪರ್ ಅಂತಾನೆ ಹೇಳ್ಬೋದು. ಟೇಸ್ಟಿಯಾಗೂ ಕೂಡ ಇರುತ್ತೆ. ನೀವಿಲ್ಲಿ ಕಾಯಿ ಹಾಕಲ್ಲ ಅಂದ್ರೆ ಕೊಬ್ಬರಿ ಕೂಡ ಹಾಕೊಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಕೊಬ್ಬರಿ ಹಾಕೊಂಡ್ರು ಈ ತರ ಎಲ್ಲಾನು ಹಾಕೊಂಡು ಒಂದ್ ಐದ್ ನಿಮಿಷ ಫ್ರೈ ಮಾಡ್ಕೊಂಡು ಇದನ್ನ ತಣ್ಣಗಾಗಕ್ಕೆ ಬಿಡ್ಬೇಕು. ತಣ್ಣಗಾದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಉಪ್ಪುನ ಹಾಕಿ ರುಬ್ಕೊಬೇಕು.
ಕೆಲವು ಮಕ್ಕಳು ತರಕಾರಿ ತಿನ್ನಲ್ಲ ಅನ್ನೋರು ಈ ತರ ಚಟ್ನಿ ಎಲ್ಲ ಮಾಡ್ಕೊಟ್ರೆ ದೋಸೆ ಜೊತೆ ತಿನ್ಕೊಳ್ತಾರೆ. ಸೊ ನಾವೇ ಬರೀ ಕಾಯಿ ಚಟ್ನಿ, ಕೊಬ್ಬರಿ ಚಟ್ನಿ, ಕಡಲೆ ಚಟ್ನಿ, ಕಡಲೆ ಬೀಜ ಚಟ್ನಿ ಮಾಡೋ ಬದಲು ಈ ತರ ಚಟ್ನಿನೂ ಇದ್ದು Heere Kai chutney ಮತ್ತೆ ಮೂಲಂಗಿ ಚಟ್ನಿ ಎಲ್ಲ ಅವಾಗ ಅವಾಗ ಮಾಡ್ಕೊಳ್ತಾರೆ. ಗ್ಯಾಸ್ಟ್ರಿಕ್ ಆಗಲ್ಲ, ಮತ್ತೆ ಗ್ಯಾಸ್ಟ್ರಿಕ್ ತುಂಬಾನೇ ಒಳ್ಳೇದು. ಇದೆಲ್ಲ ಗ್ಯಾಸ್ಟ್ರಿಕ್ ನ ತುಂಬಾನೇ ಚೆನ್ನಾಗಿ ರಿಲೀಫ್ ಮಾಡುತ್ತೆ. ಅದೇ ಹೀರೆಕಾಯಿಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಅದು ಕೂಡ ತುಂಬಾನೇ ಹೆಲ್ತ್ಗೆ ಒಳ್ಳೇದು. ಸೊ ಈ ತರ ನುಣ್ಣಗೆ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಗ್ಗರಣೆ ಬೇಕು ಅಂದ್ರೆ ಹಾಕೊಬೋದು. ಇಲ್ಲಿ ಒಗ್ಗರಣೆಗೆ ನಾನು ಎಣ್ಣೆ, ಕರಿಬೇವಿನ ಸೊಪ್ಪು, ಸಾಸಿವೆ ಮತ್ತೆ ಉದ್ದಿನ ಬೇಳೆ ಇಷ್ಟನ್ನ ಹಾಕೊಂಡಿದ್ದೀನಿ. ಉದ್ದಿನ ಬೇಳೆನ ರೆಡ್ಗೆ ಅಂದ್ರೆ ಬ್ರೌನ್ ಕಲರ್ ಕರಿಯೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಫ್ಲೇವರ್ ಕೂಡ, ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಇದನ್ನ ಒಗ್ಗರಣೆ ಮಾಡ್ಕೊಂಡು ಇವಾಗ ದೋಸೆ ಹಾಕೊಳ್ಳೋಣ. ದೋಸೆ ಮಾಮೂಲಿ ದೋಸೆ ಹಾಕ್ತಿವಲ್ಲ ನಾವು, ಅದೇ ತರ ಇದನ್ನು ಕೂಡ ಹಾಕೊಳ್ಳೋದು ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವ್ ಯಾವಾಗ್ಲೂ ಒಂದೇ ತರ ದೋಸೆ ಮಾಡ್ಕೊಂಡ್ ತಿನ್ನೋ ಬದಲು ಇದನ್ನು ವಾರಕ್ಕೊಮ್ಮೆನೋ ಇಲ್ಲ ಟೂ ವೀಕ್ಸ್ಗೊಮ್ಮೆನೋ ಮಾಡ್ಕೊಂಡ್ ನೋಡಿ, ಚೆನ್ನಾಗಿರುತ್ತೆ. ಕೆಲವರು ಹಸಿಟ್ಟನೆ ಕಲಸ್ಬಿಟ್ಟು ಉಯ್ತಾರೆ, ಬಟ್ ಅದು ಈ ತರ ಕ್ರಿಸ್ಪಿಯಾಗಿ ಬರಲ್ಲ. ನಿಮ್ ಅದು ಒಂದ್ ಸ್ವಲ್ಪ ಮೆತ್ತೆ ಮೆತ್ತೆ ಇರುತ್ತೆ, ಇದು ಕ್ರಿಸ್ಪಿಯಾಗಿ ಬರುತ್ತೆ. ನಿಮ್ಗೆ ಕ್ರಿಸ್ಪಿಯಾಗಿ ಬರ್ಬೇಕು ಅಂದ್ರೆ ಉರಿನ ಅಂದ್ರೆ ಫ್ಲೇಮ್ ಕಮ್ಮಿಲಿ ಇಕ್ಕೊಳ್ಳಿ. ಲೋ ಫ್ಲೇಮ್ ಅಲ್ಲಿ ಇಕ್ಕೊಂಡು ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಮೆತ್ತಗ್ ಬರುತ್ತೆ ದೋಸೆ. ಅದೇ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡಾಗ ದೋಸೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಗೈಸ್, ಫೈನಲಿ ಇದಕ್ಕೆ ನಾನು ಯಾವುದೇ ರೀತಿ ಅಕ್ಕಿ ಹಿಟ್ಟಾಗ್ಲಿ ಗೋಧಿ ಹಿಟ್ಟಾಗ್ಲಿ ಏನೂ ಹಾಕಿಲ್ಲ. ನಾವು ದೋಸೆಗೆ ರುಬ್ ಹೇಗೆ ರುಬ್ತೀವಿ ಹಾಗೆ ರುಬ್ಕೊಂಡು ಹಾಕ್ತಾ ಇರೋದು. ಕೆಲವರು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟೆಲ್ಲ ಮಿಕ್ಸ್ ಮಾಡ ಹಾಕ್ತಾರೆ ದೋಸೆಯಿಂದ. ಬಟ್ ಅದು ದೋಸೆ ಅಂದ್ರೆ ಮೆತ್ತಗಿರುತ್ತೆ, ಇದು ದೋಸೆ ಹೆಂಗೆ ಸೇಮ್ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಿಮ್ಗೆ ಗೊತ್ತಾಗುತ್ತೆ ಮಾಡೋದು ಹೇಗೆ ಅಂತ. ಸೊ ನಾನು ವಿಡಿಯೋ ಆನ್ ಮಾಡಿದ್ದೆ, ಬಟ್ ಅದನ್ನ ಪ್ರೆಸ್ ಮಾಡಿಲ್ಲ, ವಿಡಿಯೋ ಆನ್ ಆಗಿಲ್ಲ. ನಾನು ಅದನ್ನೆಲ್ಲ ನೆನೆಸಿ ರುಬ್ಬೇಕಾದ್ರೆ ಇದನ್ನ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಕೆಲವೊಂದ್ ಟೈಮ್ ಹಂಗ ಆಗ್ತಾ ಇರುತ್ತೆ. ವಿಡಿಯೋ ಆನ್ ಆಗಿದೆ ಅಂತ ಅನ್ಕೊಂಡಿರ್ತೀನಿ, ಎಷ್ಟೋ ಸಲ ವಿಡಿಯೋ ಆನೇ ಆಗಿರಲ್ಲ. ಸುಮ್ನೆ ನನ್ ಪಾಡಿಗೆ ನಾನು ಮಾಡ್ತಾ ಇರ್ತೀನಿ, ಹಾಗೆ ಎಷ್ಟೋ ಕ್ಲಿಪ್ಪಿಂಗ್ಗೆ ಮಿಸ್ ಆಗ್ತವೆ. ಸೊ ಫೈನಲಿ ದೋಸೆ ಆದ್ಮೇಲೆ ಈಗ ನನ್ನ ಚಿಕ್ಕ ಮಗನಿಗೆ ಅವನಿಗೂ ಕ್ಯಾರಿಯರ್ ರೆಡಿ ಮಾಡ್ತಾ ಇದ್ದೀನಿ. ಅವನಿಗೆ ಈಗ ದೋಸೆ ಚಟ್ನಿ ಹಾಕಿ ಕಳ್ಸಿದ್ರೆ ಫಿನಿಶ್ ಮಾಡ್ಕೊಂಡು ಬಂದಿರ್ತಾನೆ. ನೀವು ಸ್ಕೂಲಿಗೆ ಏನ್ ಬೇಕಾದ್ರೂ ಹಾಕ್ ಕಳಿಸ್ಬೋದು, ಮಕ್ಳು ಅಲ್ಲಿ ತಿಂದೇ ತಿಂತವೆ. ಅಲ್ಲಿ ಟೀಚರ್ ಇರ್ತಾರೆ, ತಿನ್ನಿಸ್ತಾರೆ. ಮನೇಲಾದ್ರೆ ಭಯ ಇರಲ್ಲ, ನಾನು ಅದ್ ತಿನ್ನಲ್ಲ ಇದ್ ತಿನ್ನಲ್ಲ ಅಂತಾರೆ. ಸೊ ಸ್ಕೂಲಿಗೆ ಹಾಕ್ಬೇಕಾದ್ರೆ ಈ ತರ ಎಲ್ಲ ಮಾಡ್ ಕಳ್ಸಿ, ಅವಾಗ ಅವ್ರಿಗೂ ಪ್ರಾಕ್ಟೀಸ್ ಆಗುತ್ತೆ ತಿನ್ನೋದು. ಅವ್ರು ಅದ್ ತಿನ್ನಲ್ಲ ಇದ್ ತಿನ್ನಲ್ಲ ಅಂದ್ಬಿಟ್ಟು ಅವ್ರು ಏನ್ ಕೇಳ್ತಾರೆ ನಾವ್ ಅದನ್ನೇ ಮಾಡಾಕಿದ್ರೆ ಅವ್ರು ತಿನ್ನೋದ್ ಅಭ್ಯಾಸ ಆಗಲ್ಲ.
ಸೊ ಅವ್ರನ್ನೆಲ್ಲ ಸ್ಕೂಲಿಗೆ ಕಳ್ಸಾದ್ಮೇಲೆ ಇಲ್ಲಿ ನಮ್ಮ ಹಸ್ಬೆಂಡ್ಗೆ ರೆಡಿ ಮಾಡ್ತಾ ಇದ್ದೀನಿ. ಚಟ್ನಿ, ದೋಸೆ, ಅದ್ರ ಜೊತೆ ಕ್ಯಾರೆಟು ಮತ್ತೆ ಬನಾನ. ಕ್ಯಾರೆಟ್ ಅಂತೂ ಚೆನ್ನಾಗಿ ತಿನ್ನಿ, ಮಕ್ಕಳಿಗೂ ಕೊಡಿ ಕ್ಯಾರೆಟು, ಇಲ್ಲ ಕ್ಯಾರೆಟ್ ಜ್ಯೂಸು ತಿನ್ನಿ. ಕಣ್ಣಿಗಂತೂ ತುಂಬಾನೇ ಒಳ್ಳೇದು, ಅದೇ ಸ್ಕಿನ್ಗಂತೂ ತುಂಬಾನೇ ಒಳ್ಳೇದು, ಚೆನ್ನಾಗಿ ಗ್ಲೋ ಬರುತ್ತೆ. ನೆಕ್ಸ್ಟ್ ಎಲ್ಲ ಕೆಲಸ ಮುಗಿಸಿ ನೈಟು ಏನಾದರೂ ಅಡುಗೆ ಮಾಡಲೇಬೇಕಲ್ಲ ಅಂತೇಳಿ ಈ ಗ್ರೇವಿ ಮಾಡ್ಕೊಳ್ಳೋಣ ಅಂತೇಳಿ ಇದಕ್ಕೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ಇಲ್ಲೂ ಅಷ್ಟೇನೆ ವಿಡಿಯೋ ಆನ್ ಮಾಡಿದ್ದೀನಿ, ಬಟ್ ವಿಡಿಯೋ ಆನೇ ಆಗಿರ್ಲಿಲ್ಲ. ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಜೊತೆ ಎಗ್ ಗ್ರೇವಿ ಮಾಡಿದ್ದೆ. ಅಕ್ಕಿ ರೊಟ್ಟಿ ಅಷ್ಟು ಚೆನ್ನಾಗಿ ಬಂದಿತ್ತು, ಬಟ್ ಅದ್ರ ವಿಡಿಯೋ ಆನ್ ಆಗಿರ್ಲಿಲ್ಲ ಅಕ್ಕಿ ರೊಟ್ಟಿದು, ಇದ್ರದ್ದು ಮಾತ್ರ ಆನ್ ಆಗಿತ್ತು. ಇದು ಸಿಂಪಲ್ ಆಗಿ ಮಾಡ್ಕೊಳ್ಳೋ ಅಂಥದ್ದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದು ಆರದ ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಇಷ್ಟನ್ನು ರುಬ್ಕೊಬೇಕು. ರುಬ್ಕೊಬೇಕಾದ್ರೆ ನೀರ್ನ ಹಾಕೊಂಬೇಡಿ, ಟೊಮೊಟೊ ಈರುಳ್ಳಿಲಿ ನೀರಿನಂಶ ಇರೋದ್ರಿಂದ ಸೊ ಗಟ್ಟಿ ಬರ್ಲಿ ಮಸಾಲೆ. ನೀರ್ ಹಾಕೊಂಡ್ಬಿಟ್ರೆ ನಾವು ಗ್ರೇವಿ ಮಾಡಿದಾಗ್ಲೂ ಸ್ವಲ್ಪ ನೀರ್ ನೀರ್ ತರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮೊಟ್ಟೆನ ಈ ತರ ಕಟ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಚಿಲ್ಲಿ ಪೌಡ್ರನ್ನ ಹಾಕೊಂಡು ಫ್ರೈ ಮಾಡ್ಕೊಬೇಕು. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಮೊಟ್ಟೆಗೆ ಉಪ್ಪು ಖಾರ ಎಲ್ಲ ಹಿಡಿದ್ರೆ ಮೊಟ್ಟೆ ತಿನ್ಬೇಕಾದ್ರೆ ಅಷ್ಟಾಗಿ ಸಪ್ಪೆ ಬರಲ್ಲ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಆಮೇಲೆ ಎಣ್ಣೆ ಕಾದ ಮೇಲೆ ಹಾಕ್ಬೇಡಿ, ಸ್ವಲ್ಪ ಎಣ್ಣೆ ಬಿಸಿ ಮುಂಚೆನೆ ಹಾಕೊಳ್ಳಿ. ಯಾಕೆಂದ್ರೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕ್ಬಿಟ್ರೆ ಮಸಾಲೆ ಅಂದ್ರೆ ಚಿಲ್ಲಿ ಪೌಡರ್, ಅರಿಶಿನ ಪುಡಿನೂ ಕಪ್ಪಾಗ್ಬಿಡುತ್ತೆ. ಮತ್ತೆ ಮೊಟ್ಟೆ ಹಾಕ್ ಹಾಕ್ ತಕ್ಷಣ ಅದು ಪಟ ಪಟ ಅಂತ ಸಿಡಿಯಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ಅದಕ್ಕೋಸ್ಕರ ಮುಂಚೆನೆ ಎಣ್ಣೆ ಹಾಕಿ ಅದೆಲ್ಲ ಹಾಕಿದ ತಕ್ಷಣ ಮೊಟ್ಟೆನೂ ಹಾಕೊಂಡು ಎರಡು ನಿಮಿಷ ಕೈ ಬಿಡ್ದನೆ ಆಡಿಸ್ಕೊಂಡು ಈ ತರ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ಈಗ ಮಸಾಲೆ ರುಬ್ಬಿದೀವಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಸಪ್ರೇಟಾಗಿ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ಸೊ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಮನೇಲೆ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮುಂಚೆನೆ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ಇವಾಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಬೆಚ್ಚಗಾದ ಮೇಲೆ ಮಸಾಲೆನ ಹಾಕೊಳ್ಳಿ. ಮಸಾಲೆಗೆ ಇದಕ್ಕೆ ನೀವು ಈರುಳ್ಳಿ ಅಥವಾ ಟೊಮೊಟೊ ಏನು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಎಲ್ಲ ಅಂದ್ರೆ ರುಬ್ಬೋದಿಕ್ಕೆ ಹಾಕೊಂಡಿರ್ತೀವಿ, ಒಗ್ಗರಣೆಗೆ ಹಾಕೋ ಅವಶ್ಯಕತೆ ಇರಲ್ಲ. ಸೊ ಮಸಾಲೆನ ಈ ತರ ಡೈರೆಕ್ಟ್ ಆಗಿ ಹಾಕೊಂಡು ಇದಕ್ಕೆ ಸ್ವಲ್ಪ ಅದು ಮಸಾಲೆ ಕುದಿ ಬಂದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಅದು ಒಂದ್ ನಿಮಿಷ ಬಿಡಿ. ಚೆನ್ನಾಗ್ ಅದು ಹಸಿ ಸ್ಮೆಲ್ ಹೋಗೋವರೆಗೆಲ್ಲ ಕುದಿ ಬಂದ ಮೇಲೆ ನೆಕ್ಸ್ಟು ಇದಕ್ಕೆ ಚಿಲ್ಲಿ ಪೌಡರ್, ಗರಂ ಮಸಾಲ ಮತ್ತೆ ಧನಿಯಾ ಪುಡಿ ಇಷ್ಟನ್ನು ಎಲ್ಲ ಅರ್ಧ ಅರ್ಧ ಸ್ಪೂನ್ ಹಾಕೊಳ್ಳಿ. ಇಲ್ಲಿ ನಾನು ಮಾಡ್ತಾ ಇರೋದು ಎಂಟು ಮೊಟ್ಟೆಗೆ ಗ್ರೇವಿ. ಸೊ ನಿಮ್ಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿ, ಇಲ್ಲಿರೋ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಹಾಕೊಬೋದು, ಇಲ್ಲ ಅಂದ್ರೆ ಸ್ವಲ್ಪ ಬೇಕು ಅಂದ್ರೆ ಸ್ವಲ್ಪನೇ ಹಾಕೊಂಡು ಗ್ರೇವಿ ಮಾಡ್ಕೊಬೋದು.
ಸೊ ಫೈನಲಿ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಉಪ್ಪೆಲ್ಲ ಹಾಕಿ ಉಪ್ಪನ್ನ ನೋಡಿ ಹಾಕೊಳ್ಳಿ. ಅಲ್ಲಿ ಎಗ್ಗೂ ಕೂಡ ಉಪ್ಪು ಹಾಕಿರ್ತೀರಾ. ಸೊ ಎಗ್ಗೆ ನಾನು ಮೊದಲೇ ಹೇಳ್ದಂಗೆ ಎಗ್ ಏನೇ ಐಟಮ್ ಮಾಡಿದ್ರು ಉಪ್ಪು ಸ್ವಲ್ಪ ಕಮ್ಮಿನೇ ಇರಬೇಕು. ಎಗ್ಗಲ್ಲೇ ಉಪ್ಪಿನಂಶ ಜಾಸ್ತಿ ಇರೋದ್ರಿಂದ ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಸೊ ನೋಡಿ ಉಪ್ಪನ್ನ ಹಾಕೊಳ್ಳಿ. ಈಗ ಪ್ಲೇಟ್ ಮುಚ್ಚಿ ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೆ ಕುದಿ ಬರಬೇಕು. ಈ ತರ ಎಣ್ಣೆ ಬಿಟ್ಕೊಂಡಿರುತ್ತೆ. ಇವಾಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಮೊಟ್ಟೆನ ಹಾಕೊಳ್ಳಿ. ಮೊಟ್ಟೆನೂ ಹಾಕೊಂಡು ಅಷ್ಟೇ, ಮೊಟ್ಟೆ ಒಂದ್ ಎರಡು ನಿಮಿಷ ಕುದಿ ಬಂದ್ರೆ ಸಾಕು. ಗ್ರೇವಿ ತಳ ಹಿಡಿಬಾರ್ದು ಅಷ್ಟೇನೆ, ಇಲ್ಲಾಂದ್ರೆ ತಳ ಹಿಡಿದ್ರೆ ಗ್ರೇವಿ ಅದೇ ಸ್ಮೆಲ್ ಬರುತ್ತೆ. ಸೊ ಫೈನಲಿ ಈ ತರ ಕಸ್ತೂರಿ ಮೇಥಿನ ಸ್ವಲ್ಪ ಕ್ರಷ್ ಮಾಡಿ ಹಾಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಈ ತರ ಕ್ರಷ್ ಮಾಡಿ ಹಾಕೊಂಡು ಕ್ಲೋಸ್ ಮಾಡಿದ್ರೆ egg gravy ready, green colour egg gravy ready. So finally ಇದ್ರ ಜೊತೆಗೆ ನಾನು ಅಕ್ಕಿ ರೊಟ್ಟಿ ಮಾಡಿದೆ. ಅಕ್ಕಿ ರೊಟ್ಟಿ ಜೊತೆ ಅಂತೂ ತುಂಬಾನೇ ಚೆನ್ನಾಗಿತ್ತು, ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಸೊ ನಾನು ಅದನ್ನ ವಿಡಿಯೋ ಆನ್ ಮಾಡಿದ್ದೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ, ನೋಡಿದ್ರೆ ಅದು ವಿಡಿಯೋನೇ ಆನ್ ಆಗಿಲ್ಲ. ಸೊ ಫೈನಲಿ ಈ ತರ ಆಯ್ತು ಗೈಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.